ಕರುಳಿನ cancer ಇತ್ತೀಚೆಗೆ ಹೆಚ್ಚಾಗಿ ಯುವಕರಲ್ಲಿ ಕಾಣಿಸಿಕೊಳ್ತಿರೋ ಅಪಾಯಕಾರಿ ರೋಗವಾಗಿದೆ. ಇದು ದೊಡ್ಡ ಕರುಳಿನಲ್ಲಿ ಪ್ರಾರಂಭವಾಗುತ್ತೆ. ಈ cancer ಉಂಟಾದ್ರೆ ಜೀರ್ಣವಾದ ಆಹಾರ ದೇಹದಿಂದ ಹೊರಗೆ ಸಾಗಿಸಲು ಕಷ್ಟವಾಗುತ್ತೆ. ಆ ಹಿನ್ನೆಲೆ ಯುವ ಜನರಲ್ಲಿ ಹೆಚ್ಚುತ್ತಿರುವ ಕರುಳಿನ ಕ್ಯಾನ್ಸರ್ನಿಂದ ಪಾರಾಗಲು ಈ ಟಿಪ್ಸ್ ಫಾಲೋ ಮಾಡಿ.
ಯುವ ಜನರಲ್ಲಿ ಹೆಚ್ಚುತ್ತಿದೆ ಕರುಳಿನ cancer. ಈ ರೋಗದಿಂದ ಪಾರಾಗಲು ಹೀಗೆ ಮಾಡಿ ಸಾಕು. ಕರುಳಿನ cancer ಇತ್ತೀಚೆಗೆ ಹೆಚ್ಚಾಗಿ ಯುವಕರಲ್ಲಿ ಕಾಣಿಸಿಕೊಳ್ತಾ ಇರೋ ಅಪಾಯಕಾರಿ ರೋಗವಾಗಿದೆ. ಇದು ನಿಮ್ಮ ದೊಡ್ಡ ಕರುಳಿನಲ್ಲಿ ಪ್ರಾರಂಭವಾಗುತ್ತೆ. ಈ cancer ಉಂಟಾದ್ರೆ ಜೀರ್ಣವಾದ ಆಹಾರವನ್ನ ನಿಮ್ಮ ಗುದನಾಳಕ್ಕೆ ಮತ್ತು ನಿಮ್ಮ ದೇಹದಿಂದ ಹೊರಗೆ ಸಾಗಿಸಿ ವಿಸರ್ಜಿಸಲು ಕಷ್ಟವಾಗುತ್ತೆ. ಆದ್ರೆ ಕರುಳಿನ ಕ್ಯಾನ್ಸರ್ನಿಂದ ಸಾಯೋರ ಸಂಖ್ಯೆ ಕಡಿಮೆ. ಮೊದಲೇ ಗೊತ್ತಾದ್ರೆ ಇದಕ್ಕೆ ಚಿಕಿತ್ಸೆ ಪಡೆದುಕೊಳ್ಳಬಹುದು. ಗುದನಾಳದಲ್ಲಿ ಪ್ರಾರಂಭವಾಗುವ ಒಂದು ರೀತಿಯ cancer ಅನ್ನ colon cancer ಅಂತ ಕರೆಯಲಾಗತ್ತೆ. ಇದನ್ನ ಸಾಮಾನ್ಯವಾಗಿ colorectal cancer ಅಂತಲೂ ಕರೆಯಲಾಗತ್ತೆ. ಜೀರ್ಣಾಂಗ ವ್ಯವಸ್ಥೆಯ colon ಮತ್ತು ಗುದನಾಳವು ಆಹಾರವನ್ನ ಒಡೆಯುವ ಮತ್ತು ತ್ಯಾಜ್ಯವನ್ನ ಹೊರಹಾಕುವ ಉಸ್ತುವಾರಿ ವಹಿಸುತ್ತೆ. ವಿಶ್ವ ಆರೋಗ್ಯ ಸಂಸ್ಥೆ WHO ವರದಿಗಳ ಪ್ರಕಾರ ಇದು ಪ್ರಪಂಚದಾದ್ಯಂತದ ಎಲ್ಲಾ cancer ಪ್ರಕರಣಗಳಲ್ಲಿ ಸುಮಾರು 10% ಭಾಗವನ್ನ ಹೊಂದಿದೆ. ಒಟ್ಟಾರೆಯಾಗಿ ಮೂರನೇ ಅತ್ಯಂತ ಸಾಮಾನ್ಯವಾದ cancer ವಿಧವಾಗಿದೆ. ಕರುಳಿನ cancer ಲೋಳೆ ಪೊರೆಯಲ್ಲಿ ಮೊದಲು ಪ್ರಾರಂಭವಾಗುತ್ತೆ. ಇದು ನಿಮ್ಮ ಕರುಳಿನ ಒಳಪದರವಾಗಿದೆ. ಇದು ಲೋಳೆಯ ಮತ್ತು ಇತರ ದ್ರವಗಳನ್ನು ತಯಾರಿಸುವ ಮತ್ತು ಬಿಡುಗಡೆ ಮಾಡುವ ಕೋಶಗಳನ್ನು ಒಳಗೊಂಡಿದೆ. ಈ ಜೀವಕೋಶಗಳು ರೂಪಾಂತರಗೊಂಡರೆ ಅಥವಾ ಬದಲಾದರೆ ಅವು ಕೊಲೆನ್ ಪಾಲಿಪ್ ಅನ್ನ ರಚಿಸಬಹುದು. ಕಾಲಾನಂತರದಲ್ಲಿ ಕೊಲೆನ್ ಪಾಲಿಪ್ಸ್ cancer ಆಗಬಹುದು. ಸಾಮಾನ್ಯವಾಗಿ colon ಪಾಲಿಪ್ನಲ್ಲಿ cancer ರೂಪುಗೊಳ್ಳಲು ಸುಮಾರು 10 ವರ್ಷಗಳು ಬೇಕಾಗುತ್ತೆ. ಪತ್ತೆ ಮಾಡದೆ ಅಥವಾ ಚಿಕಿತ್ಸೆ ನೀಡದೆ ಬಿಟ್ಟರೆ ಈ cancer ಅಂಗಾಂಶ, ಸ್ನಾಯು ಮತ್ತು ನಿಮ್ಮ ಕರುಳಿನ ಹೊರ ಪದರದ ಮೂಲಕ ಕಾರ್ಯನಿರ್ವಹಿಸುತ್ತೆ. ಕರುಳಿನ cancer ನಿಮ್ಮ ದುಗ್ಧರಸ ಗ್ರಂಥಿಗಳು ಅಥವಾ ನಿಮ್ಮ ರಕ್ತನಾಳಗಳ ಮೂಲಕ ಇದು ನಿಮ್ಮ ದೇಹದ ಇತರ ಭಾಗಗಳಿಗೂ ಹರಡಬಹುದು. ಕರುಳಿನ cancer ಸಾಮಾನ್ಯವಾಗಿ ಪಾಲಿಪ್ಸ್ ಎಂಬ ಅಸಹಜ ಬೆಳವಣಿಗೆಯಿಂದ ಉಂಟಾಗುತ್ತೆ. ಇದು ಆರಂಭದಲ್ಲಿ ಹಾನಿಕರ ಅಲ್ಲದಿದ್ದರೂ ಕಾಲಾನಂತರದಲ್ಲಿ cancer ಆಗಬಹುದು. ಈ ಪಾಲಿಪ್ಸ್ ಕೊಲೆನ್ ಅಥವಾ ಗುದನಾಳದ ಒಳಪದರದ ಉದ್ದಕ್ಕೂ ಬೆಳೆಯಬಹುದು. ಸರಿಯಾದ ಚಿಕಿತ್ಸೆ ನೀಡದಿದ್ರೆ ಹತ್ತಿರದ ಅಂಗಾಂಶಗಳನ್ನು ಆಕ್ರಮಿಸಿ ದೇಹದ ಇತರ ಭಾಗಗಳಿಗೂ ಹರಡಬಹುದು. ಈ ಪ್ರಕ್ರಿಯೆಯನ್ನ ಮೆಟಾಸ್ಟಾಸಿಸ್ ಅಂತ ಕರೆಯಲಾಗುತ್ತೆ. ಇತ್ತೀಚಿನ ವರ್ಷಗಳಲ್ಲಿ ಯುವಜನರನ್ನ ಬಾಧಿಸುವ colon cancer ಪ್ರವೃತ್ತಿ ಕಂಡುಬಂದಿದೆ. ಕರುಳಿನ ಕ್ಯಾನ್ಸರ್ಗೆ ಕೆಲವು ಆನುವಂಶಿಕ ಪ್ರವೃತ್ತಿಗಳಿದ್ದರೂ ಕೂಡ ಘಟನೆಗಳ ಗಮನಾರ್ಹ ಏರಿಕೆಗೆ ಬಾಹ್ಯ ಅಂಶಗಳು ಕಾರಣವಾಗ್ತವೆ. ಧೂಮಪಾನ, ಉರಿಯೂತದ ಕರುಳಿನ ಕಾಯಿಲೆ, ಕಳಪೆ ಆಹಾರ, ಸ್ಥೂಲಕಾಯ ಹಾಗೆಯೇ ಅತಿಯಾದ ಮದ್ಯಪಾನದಿಂದ colorectal cancer ಅಪಾಯ ಹೆಚ್ಚಾಗತ್ತೆ. ಆ ಹಿನ್ನೆಲೆ ಕರುಳಿನ cancer ಅಪಾಯವನ್ನ ಕಡಿಮೆ ಮಾಡುವ ಕೆಲವು ಮಾರ್ಗಗಳು ಇಲ್ಲಿವೆ. ಕೆಂಪು ಮಾಂಸದ ಸೇವನೆಯನ್ನ ಕಡಿಮೆ ಮಾಡಿ.
Colon cancer ಭಾರೀ ಕೆಂಪು ಮಾಂಸದ ಸೇವನೆಗೆ ಸಂಬಂಧಿಸಿದೆ. ಸಂಸ್ಕರಿಸಿದ ಅಥವಾ ಸುಟ್ಟ ಮಾಂಸವನ್ನ ಸೇವಿಸುವುದನ್ನ ಅವಾಯ್ಡ್ ಮಾಡಿ. ಇದು ಹೆಚ್ಚಿನ ಕೊಬ್ಬು ಮತ್ತು ಪ್ರೋಟೀನ್ ಅಂಶದಿಂದಾಗಿ ಕ್ಯಾನ್ಸರ್ಗೆ ಕಾರಣವಾಗುವ ಸಂಯುಕ್ತಗಳ ಉತ್ಪಾದನೆಯ ಮೇಲೆ ಪರಿಣಾಮ ಬೀರಬಹುದು. ಗ್ರಿಲ್ಲಿಂಗ್ ಅಥವಾ ಧೂಮಪಾನದಂತಹ ಕೆಂಪು ಮಾಂಸದಲ್ಲಿ ಬಳಸುವ ಸಂಸ್ಕರಣೆ ಅಥವಾ ಅಡುಗೆ ತಂತ್ರಗಳು ಕೂಡ ಇದಕ್ಕೆ ಕಾರಣ. ಹೆಚ್ಚಿನ ತಾಪಮಾನದಲ್ಲಿ ಬೇಯಿಸಿದಾಗ ಇದು ಕ್ಯಾನ್ಸರ್ಗೆ ಸಂಬಂಧಿಸಿದ ಕಾರ್ಸಿನೋಜಿನ್ಗಳನ್ನು ಉತ್ಪಾದಿಸಬಹುದು. ಹೀಗಾಗಿ ಸಸ್ಯ ಪ್ರೋಟೀನ್, ಮೀನು ಮತ್ತು ಕೋಳಿಯಂತಹ ನೇರ ಪ್ರೋಟೀನ್ ಅನ್ನ ಹೆಚ್ಚು ಸೇವಿಸಿ. ಸಕ್ಕರೆ ತುಂಬಿದ ಪಾನೀಯಗಳ ನಿಯಮಿತ ಸೇವನೆಯು ಇತರ ಕ್ಯಾನ್ಸರ್ಗಳ ಜೊತೆಗೆ ಸ್ತನ ಮತ್ತು ಕರುಳಿನ ಕ್ಯಾನ್ಸರ್ ಅನ್ನು ಅಭಿವೃದ್ಧಿಪಡಿಸುವ ಅಪಾಯ ಉಂಟು ಮಾಡಬಹುದು. ಬಹಳಷ್ಟು ಸಕ್ಕರೆಯನ್ನ ಸೇವಿಸುವುದರಿಂದ ಇನ್ಸುಲಿನ್ ಪ್ರತಿರೋಧ ಮತ್ತು ಸ್ಥೂಲಕಾಯತೆಯನ್ನ ಹೆಚ್ಚಿಸಬಹುದು. ಇದಲ್ಲದೆ ಸಕ್ಕರೆಯ ಚಯಾಪಚಯವು cancer ಕೋಶಗಳ ಪ್ರಸರಣಕ್ಕೆ ಕಾರಣವಾಗಬಹುದು. ನಮ್ಮ ಆಹಾರದಲ್ಲಿ ಫೈಬರ್ ಅನ್ನ ಸೇರಿಸುವುದರಿಂದ ಮಲಬದ್ಧತೆಯನ್ನ ಕಡಿಮೆ ಮಾಡುತ್ತೆ. ಅಲ್ಲದೆ ರಕ್ತದಲ್ಲಿನ ಸಕ್ಕರೆಯ ಹೆಚ್ಚಳವನ್ನ ನಿಯಂತ್ರಿಸುತ್ತೆ. ಅಲ್ಲದೆ ಹೃದಯ ಮತ್ತು ಕರುಳಿನ ಆರೋಗ್ಯವನ್ನ ಬಲಪಡಿಸುವುದರ ಜೊತೆಗೆ ಅನೇಕ ಪ್ರಯೋಜನಗಳು ಸಿಗುತ್ತೆ. ಇದು ಕರುಳಿನ cancer ಅನ್ನ ಅಭಿವೃದ್ಧಿಪಡಿಸುವ ಸಾಧ್ಯತೆಯನ್ನು ಕಡಿಮೆ ಮಾಡುತ್ತೆ. ಆಲ್ಕೋಹಾಲ್ ಸೇವನೆಯು ಬಾಯಿ ಮತ್ತು ಗಂಟಲು, colon ಮತ್ತು ಗುದನಾಳ, ಯಕೃತ್ತು ಮತ್ತು ಸ್ತನ ಕ್ಯಾನ್ಸರ್ಗಳ ಅಪಾಯವನ್ನು ಹೆಚ್ಚಿಸುತ್ತೆ ಅಂತ ರೋಗ ನಿಯಂತ್ರಣ ಮತ್ತು ತಡೆಗಟ್ಟುವಿಕೆ ಕೇಂದ್ರವು ಹೇಳುತ್ತೆ. ಆಲ್ಕೋಹಾಲ್ ದೇಹದಿಂದ ರಾಸಾಯನಿಕ ಅಸಿಟಾಲ್ಡಿಹೈಡ್ ಆಗಿ ವಿಭಜಿಸುತ್ತೆ. ಇದು ಜೀವಕೋಶದ DNA ಅನ್ನ ನಾಶಪಡಿಸುತ್ತೆ. ಇದರಿಂದ ಮಾರಣಾಂತಿಕ ಗೆಡ್ಡೆಗಳು ಹುಟ್ಟಿಕೊಳ್ಳುವ ಅಪಾಯವಿರುತ್ತೆ. Desk bureau, Zee Kannada news.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.